ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮುರಳಿ ಸಿದ್ದರಾಮ್. ಎಲ್ಲಪ್ಪ ಇದೀವಿ ಅಂದ್ರೆ ಈಗ ನಮ್ಮ ಬಾಗ್ಲೂರ್ ಮೇನ್ ರೋಡ್ ಹತ್ರ ಬಾರ್ಡರ್ ಮುಂದೆ ಜೈನ್ಸ್ ಫಾರ್ಮ್ ಆಪೋಸಿಟ್ ಮುಂದೆ ಹೋದ ಲೆಫ್ಟ್ ಸೈಡ್ ಅಲ್ಲಿ ಕಾಮಧೇನು crackers ಹತ್ರ ಇದೀವಿ. ಏನಪ್ಪ ಇಲ್ಲಿ ಸ್ಪೆಷಲ್ ಅಂದ್ರೆ ಡಿಸ್ಕೌಂಟ್ ಮೇಲೆ ಡಿಸ್ಕೌಂಟ್ ಸಿಗ್ತಾ ಇದೆ. ಒಂದ್ಸತಿ ವಿಸಿಟ್ ಕೊಡಿ. ಈಗ ಆಫರ್ ನಿಮ್ಗೆ ತಿಳಿಸ್ಕೊಡ್ತಾರೆ.
ನಮಸ್ಕಾರ ಫ್ರೆಂಡ್ಸ್, ನೋಡಿ ಈ ಸತಿ ದೀಪಾವಳಿಗೆ ನಮ್ಮ ಹೊಸ ಅಂಗಡಿ, ಹಳೆ ವ್ಯಾಪಾರಸ್ಥರ ನಾವು. ಇಲ್ಲಿ ನೋಡಿ 50 ಐಟಮ್ ಅಂತ ಹೇಳ್ಬಿಟ್ಟು ಮ್ಯಾಚ್ ಬಾಕ್ಸ್ ಇರಲ್ಲ, ಸಣ್ಣ ಸಣ್ಣ ಐಟಮ್ ಇರಲ್ಲ. ನೋಡಿ 2000 ಶಬ್ದದ್ ಬರುತ್ತೆ, 1000 ಶಬ್ದದ್ ಬರುತ್ತೆ, 500 ಶಬ್ದದ್ ಬರುತ್ತೆ. ಆ ತರದ್ದು ಎಲ್ಲ ಫ್ಯಾನ್ಸಿ ಐಟಮ್. ನೋಡಿ 2 ಇಂಚ್ ಟ್ಯೂಬ್ ಇದು, 2 ಇಂಚ್ ಟ್ಯೂಬ್ಗೆ 150 ರೂಪಾಯಿ ಆಗುತ್ತೆ ಒಂದಿದು. ಈ ತರದ್ದು ಹಾಕಿರ್ತೀವಿ ಎಲ್ಲ ಫ್ಯಾನ್ಸಿ ಐಟಮ್ಗಳು. ನೋಡಿ ಸೆಲ್ಫಿ ಸ್ಟಿಕ್ ಇವೆಲ್ಲ ಒಂದೊಂದು ಒಳ್ಳೊಳ್ಳೆ ಫ್ಯಾನ್ಸಿ ಐಟಮ್ ಸೆಲೆಕ್ಟ್ ಮಾಡಿ ಹಾಕಿದೀವಿ. ಫ್ಯಾನ್ಸಿ ಐಟಮ್ ನಿಮ್ ಮ್ಯಾಚ್ ಬಾಕ್ಸ್ ಇಲ್ಲ, ಏನು ಇಲ್ಲ ಇದರಲ್ಲಿ. ಸಣ್ಣ ಪುಟ್ಟ ಐಟಮ್ ಹಾಕ್ತೀನಿ, ಕ್ಲೀನ್ ಆಗಿ ಒಳ್ಳೆ ಐಟಮ್ ಮಾಡಿರ್ತೀವಿ, ಚೆನ್ನಾಗಿರುತ್ತೆ. ನೋಡಿ 40 ಐಟಮ್ ಇದೆ, 30 ಐಟಮ್ ಇದೆ. ನೋಡಿ ಕಂಬಾಳ ನಮ್ಮ ರಿಷಬ್ ಶೆಟ್ಟಿ ಅವ್ರದೇ ಎಲ್ಲ. ನೋಡಿ ಜಂಗ್ಲಿ ಮಕ್ಕಳಿಗೋಸ್ಕರ. ನೋಡಿ ನಮ್ಮ ಮೈಸೂರು ಪ್ಯಾಲೇಸ್ ಕಿಂಗ್ಡಮ್ ಅಂತ 40 ಐಟಮ್ ಇದು, 30 ಐಟಮ್ ಇದು. ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆಲ್ಲ. ಗಿಫ್ಟ್ ಬಾಕ್ಸ್ ಎಲ್ಲ ನಮ್ದು 25 ವರ್ಷದಿಂದ ಮಾಡ್ತಾ ಇದೀವಿ ಬೆಂಗಳೂರಲ್ಲಿ. ಇವಾಗ ಬಾಗ್ಲೂರಲ್ಲಿ ಹೊಸದಾಗಿ ಅಂಗಡಿ ಮಾಡಿದೀವಿ. ಬನ್ನಿ ಸ್ನೇಹಿತರೆ, ಸ್ಟ್ಯಾಂಡರ್ಡ್ ಸುಸ್ತು ಬರ್ತಿದೆ, ಬೇರೆ ಕಂಪ್ನಿದು ಸುಸ್ತು ಬರ್ತಿರುತ್ತೆ, ನಿಮ್ಗೆ ಪ್ರತಿಯೊಂದು ಇರುತ್ತೆ. ನೋಡಿ ಸೆಟ್ಔಟ್ ಗಳು ಇವೆಲ್ಲ, shorts ಗಳೆಲ್ಲ ಇದೆ. ಮಲ್ಟಿ shorts 30ರಿಂದ ಹಿಡಿದು 120ರವರೆಗೂ ಇದೆ. 15 ಶಾರ್ಟ್ ಇಂದ ಸ್ಟಾರ್ಟ್ ಆಗುತ್ತೆ. ಪಿಕಾಕ್ ಅನ್ಸುತ್ತೆ 12 shorts ಬರುತ್ತೆ. ಒಳ್ಳೊಳ್ಳೆ ಐಟಮ್ ಇಟ್ಟಿರ್ತೀವಿ ನಾವು. ನೋಡಿ ಸವಾ ಪಾಟ್ಗಳೈತೆ, ಇದೆಲ್ಲ ಸಿಂಗಲ್ ಟ್ಯೂಬ್ಗಳು. ನೋಡಿ ಒಂದರಲ್ಲೇ ಎರಡು ಬಾಲ್ ಬರ್ತಿದೆ, ಡಬಲ್ ಬಾಲ್ ಅಂದ್ಬಿಟ್ಟು. ಒಂದೇ ಸತಿಗೆ ಎರಡು ಕಲರ್ ಬರ್ತಿದ್ದು, ಇದು ಒಂದ್ ಕಲರು. ಎಲ್ಲ ಹೊಸ ಐಟಮ್ಗಳು ಚೆನ್ನಾಗಿರೋ ನಾವು ಪ್ರಯತ್ನ ಮಾಡಿ ಟೆಸ್ಟ್ ಮಾಡಿ ಎಲ್ಲ ನಾವು ತಂದು ಮಾರೋದು. ಎಲ್ಲ 100% ವಿಡಿಯೋ ಗ್ಯಾರಂಟಿ ಕೊಡ್ತೀನಿ. ಕಂಪ್ಲೇಂಟ್ ಇದ್ರೆ ಏನೇ ಬಂದ್ರು ನೀವು ನಮ್ಮನ್ನ ಕೇಳ್ಬೋದು. ಎಲ್ಲ ರಾಮ್ಕೋ ಕಂಪ್ನಿ ಇದೆಲ್ಲ ನಾವು ಡೀಲರ್, ಮೈನ್ ಡೀಲರ್. ಬರೀ ರಾಮ್ಕೋದ್ ಇರ್ತೈತೆ. ಕಾಳೆ ಸತ್ತ ಫ್ಯಾನ್ಸಿಗಳು, ಸ್ಟ್ಯಾಂಡರ್ಡ್. ನೋಡಿ ಪ್ರತಿಯೊಂದು ಇಲ್ಲಿ ನಾವು ವಿಶಾಲವಾದ ಪಾರ್ಕಿಂಗ್ ಇದೆ. ನಿಮ್ಗೆ ಹೆಚ್ಚು ಕಮ್ಮಿ ಒಂದು ಸತಿಗೆ ಇಲ್ಲಿ 300 ಕಾರ್ ನಿಂತ್ಕೋಬಹುದು, ಅಷ್ಟು ಪಾರ್ಕಿಂಗ್ ಇದೆ. ನಿಮ್ಗೆ hosur ಗೆಲ್ಲ ಟ್ರಾಫಿಕ್, ನಿಮ್ಮ ಈ ಚಿಕ್ಕ ತಿರುಪತಿಯಿಂದ ನಮ್ಗೆ 3 ಕಿಲೋಮೀಟರ್, ಚಿಕ್ಕ ತಿರುಪತಿಗೆ ಬಂದು ದರ್ಶನ ಮಾಡ್ಕೊಂಡು ನಿಮ್ಗೆ ಬಂದ್ರೆ 3 ಕಿಲೋಮೀಟರ್ ಅಲ್ಲಿ ಪಟಾಕಿ ತಗೋಬಹುದು. ಟ್ರಾಫಿಕ್ ಇರಲ್ಲ, ಬಹಳ ಅನುಕೂಲವಾಗಿದೆ ನಿಮ್ಗೆ. ಪಾರ್ಕಿಂಗ್ ಇದೆ, ಒಳ್ಳೆ ಫೆಸಿಲಿಟೀಸ್ ಕೊಡ್ತೀವಿ ಕ್ಲೀನ್ ಆಗಿ ನಿಮ್ಗೆ.